ಹಲೋ ವೀಕ್ಷಕರೇ, ಹೇಗಿದ್ದಾರೆ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೇನೆ. ವೀಕ್ಷಕರೇ, ಹಿಂದಿನ ಸಂಚಿಕೆಯಲ್ಲಿ ನೀವು ಏನು ಪೇರ್ಲೆ ಗಿಡಕ್ಕೆ ಹಾರ್ಡ್ವುಡ್ ಗ್ರಾಫ್ಟಿಂಗ್ ಹೇಗೆ ಮಾಡಬೇಕು ಅಂತ ನೋಡಿದ್ರಿ. ಅದು ಒಂದು ಬೇರೆ ಟೈಪ್ ಆಗಿತ್ತು. ಏನು ನಮ್ಮ ಟೊಂಗೆಯನ್ನು ಸೀಳಿಕೊಂಡು ಅದರಲ್ಲಿ ಇದರ ಒಂದು ಟೊಂಗೆಯನ್ನು ತೂರಿಸಿ ನಾವು ಮಾಡಿರುವಂಥ ಒಂದು ಕಸಿಯನ್ನು ತೋರಿಸಿದ್ವಿ. ಅದು ಹಾರ್ಡ್ವುಡ್ ಗ್ರಾಫ್ಟಿಂಗು. ಅದರಲ್ಲಿ ಒಂದು ಉಪಯೋಗ ಏನಾಗುತ್ತೆ ಅಂತ ಹೇಳಿದರೆ, ಗಿಡ ಒಂದೇ ಇರುತ್ತೆ, ಗಿಡದ ಬುಡ ಒಂದೇ ಇರುತ್ತೆ, ಅದರಲ್ಲಿ ಅದರ ಬಿಡುವ ಹಣ್ಣುಗಳು ಬೇರೆ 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 ತಳಿಯ ಹಣ್ಣುಗಳು. ಈಗ ಒಂದು ಬುಡದಿಂದ ಬಂದಂಥ ಒಂದು ಪೇರ್ಲೆ ಗಿಡ ಇದೆ, ಅದಕ್ಕೆ ಒಂದು ಕಾಡು ಪೇರ್ಲೆ ಗಿಡ ಇದೆ. ಅದಕ್ಕೆ ಒಂದು ಹೆಣೆಯಲ್ಲಿ ನಾವು ಕೆಂಪು ಪೇರಳೆ ಪಡ್ಕೊಳ್ಬಹುದು, ಮತ್ತೊಂದು ಹೆಣೆಯಲ್ಲಿ ನಾವು ಅದರ ಸಿಪ್ಪೆ ಜೊತೆಗೆ ಕೆಂಪು ಇರುತ್ತೆ ಅಂತ ಪೇರಳೆ ಪಡ್ಕೊಳ್ಬೋದು, ಮತ್ತೊಂದು ಟೊಂಗೆಗೆ ನಾವು 1 ಕೆಜಿಗೆ ಒಂದೇ ಕಾಯಿ ಬರುವಂಥ ಒಂದು ಪೇರಳೆನ ಬೆಳ್ಕೊಳ್ಬೋದು, ಇನ್ನೊಂದು ಟೊಂಗೆಗೆ ಬೀಜನೇ ಇಲ್ಲದೆ ಇರುವಂತಹ ಒಂದು ಪೇರಳೆ ಹಣ್ಣನ್ನು ನಾವು ಪಡ್ಕೊಳ್ಬಹುದು, ಮತ್ತೊಂದು ಹೆಣೆಗೆ ತೈವಾನ್ ಪೇರಳೆ ಹಣ್ಣನ್ನು ನಾವು ಬೆಳ್ಕೊಳ್ಬಹುದು. ಅಂಥ ಒಂದು ವಿಸ್ಮಯವಾದಂಥ ಕಸಿ ಅದು ಹಾರ್ಡ್ವುಡ್ ಗ್ರಾಫ್ಟಿಂಗು. ಇವತ್ತಿನ ಸಂಚಿಕೆಯಲ್ಲಿ ಅಂಥದ್ದೇ ಒಂದು ಹಾರ್ಡ್ವುಡ್ ಗ್ರಾಫ್ಟಿಂಗ್ ತೋರಿಸ್ತೇನೆ. ಇದು ಇನ್ನೂ ಈಸಿ, ಸಿಕ್ಕಾಪಟ್ಟೆ ಈಸಿ, ಚಿಕ್ಕ ಮಕ್ಕಳು ಕೂಡ ಮಾಡ್ಬೋದು, ಮನೆಯಲ್ಲೇ ಇರುವಂಥ ವಸ್ತುಗಳಿಂದ ಮಾಡ್ಬೋದು. ನೋಡಿ, ಮನೆಯಲ್ಲಿರುವಂಥ ಒಂದು ಚಾಕು ತಗೊಂಡಿದ್ದೇನೆ. ಹಾಗೆ ಕೂಡ ಅಂಗಡಿಯಿಂದ ನಾವು ಏನಾದರೂ ಸಾಮಾನು ತಂದು ಉಳಿದಂಥ ಒಂದು ಕವರ್ ಇರುತ್ತಲ್ಲ, ಆ ಕವರ್ ಇಷ್ಟನ್ನು ಬಳಸಿಕೊಂಡು ನಾನಿವತ್ತು ನಿಮಗೆ ಈ ಒಂದು ಹಾರ್ಡ್ವುಡ್ ಗ್ರಾಫ್ಟಿಂಗ್ ಕಸಿ ಹೇಗೆ ಮಾಡಬೇಕು ಅನ್ನೋದನ್ನು ತೋರಿಸ್ತೇನೆ. ಇವಾಗ ನಾನು ಪೇರ್ಲೆ ಗಿಡಕ್ಕೆ ಮಾಡಿ ತೋರಿಸ್ತೇನೆ. ಪೇರ್ಲೆ ಗಿಡ ಇಲ್ಲೇ ಇದೆ ನಮ್ಮದು. ಇದು ಒಂದು ಬೇರೆ ಪೇರ್ಲೆ ಗಿಡ. ಇದರ ಕಾಯಿಗಳು 1 ಕೆಜಿಗೆ ಎರಡೇ ಕಾಯಿಗಳನ್ನು ಹಾಕಿದರೆ ಸಾಕು, 1 ಕೆಜಿ ಆಗುತ್ತೆ ಅಂತ ಪೇರ್ಲೆ ಗಿಡ. ಇಲ್ಲಿ ಒಂದು ನಮ್ಮದು ಕಾಡು ಪೇರ್ಲೆ ಗಿಡ, ಬೀಜ ಬಿದ್ದಿ ಆಗಿರುವಂಥ ಒಂದು ಗಿಡ. ಇದಕ್ಕೆ ನಾನು ಇವಾಗ ಹಾರ್ಡ್ವುಡ್ ಗ್ರಾಫ್ಟಿಂಗು ಇನ್ನೊಂದು ರೀತಿಯಲ್ಲಿ ಹೇಗೆ ಮಾಡಬೇಕು ಅಂತ ತೋರಿಸ್ತೇನೆ, ಬನ್ನಿ. ನೋಡಿ ವೀಕ್ಷಕರೇ, ನಾವು ಹಿಂದಿನ ಸಂಚಿಕೆಯಲ್ಲಿ ಇದು ನೋಡಿ, ಇದು ಒಂದು ಹಾರ್ಡ್ವುಡ್ ಗ್ರಾಫ್ಟಿಂಗ್ ನಾವು ಮಾಡಿದ್ವಿ. ಮತ್ತೆ ಇಲ್ಲೊಂದು ಹೆಣೆಗೆ ನಾನು ಇದು ಏರ್ ಲೇಯರಿಂಗ್ ಅಂದ್ರೆ ಗೂಟಿ ಕಸಿಯನ್ನು ಮಾಡಿಟ್ಟಿದ್ದೆ. ನೋಡಿ ಇಲ್ಲಿ ಏರ್ ಲೇಯರಿಂಗ್ ಕಸಿ ಅಂದ್ರೆ ಗೂಟಿ ಕಸಿಯನ್ನು ಮಾಡಿಟ್ಟಿದ್ದೇನೆ. ಇವಾಗ ಈ ಹೆಣೆಗೆ ಇದರ ಒಂದು ಕಸಿ ಆಯ್ತಾ, ಇಲ್ಲೇ ಸ್ವಲ್ಪ ಮುಂದೆ ನಾನು ಇನ್ನೊಂದು ಹಾರ್ಡ್ವುಡ್ ಗ್ರಾಫ್ಟಿಂಗ್ ಮಾಡಿ ತೋರಿಸ್ತೇನೆ. ಇಲ್ಲಿಂದ ಒಂದು ತಳಿಯ ಪೇರ್ಲೆ ಹಣ್ಣು ನಮಗೆ ಸಿಗುತ್ತೆ, ಇಲ್ಲಿಂದ ಮತ್ತೆ ಬೇರೆ ತಳಿಯ ಪೇರ್ಲೆ ಹಣ್ಣು ನಮಗೆ ಸಿಗುತ್ತೆ ವೀಕ್ಷಕರೇ. ಇಲ್ಲಿ ನೋಡಿ, ಇವಾಗ ಇದೊಂದು ಸಾದಾ ಒಂದು ಹೆಣೆಯನ್ನು ತಕೊಂಡಿದ್ದೆ ನಾನು. ನೋಡಿ, ಈ ಹೆಣೆಗೆ ಈ ಚಿಗುರನ್ನು ನಾನು ತಕ್ಕೋತೇನೆ. ಈ ಎಲೆನ ಫಸ್ಟ್ ನಾನು ಇವಾಗ ಈ ಎಲೆನ ಕಿತ್ಕೊಳ್ಳೋದಿಲ್ಲ ನಾನು, ಈ ಎಲೆ ಹೀಗೆ ಇರಲಿ. ಇದರ ಒಳಗೆ ಒಂದು ಚಿಗುರು ಇರುತ್ತೆ, ಈ ಚಿಗುರು ನನಗೆ ಬೇಕು. ಹಾಗಾಗಿ ನಾನು ಹೀಗೆ ಕಟ್, ಈ ಚಿಗುರು ಎಲ್ಲಿದೆ ಅದೇ ನೇರಕ್ಕೆ ಇಲ್ಲಿ ನಾನು ಹೀಗೆ ಕಟ್ ಮಾಡ್ಕೋತೇನೆ. ಸರಿಯಾಗಿ ನೋಡಿ, ನೋಡಿ ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೇನೆ.
ನೋಡಿ, ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೇನೆ.
ಒಂದೇ ಒಂದು ಸ್ಲೈಸ್ ಅಲ್ಲ,
ಒಂದೇ ಸ್ಲೈಸ್ ಕಟ್ ಮಾಡ್ಕೊಂಡಿದ್ದೇನೆ. ಅದರ ನಂತರ ಏನು ಮಾಡ್ತೇನೆ ಅಂತ ಹೇಳಿದರೆ, ಒಂದು ಈ ಇದರಿಂದ ಒಂದು 3/4 ಇಂಚಿನಷ್ಟು ದೂರದಲ್ಲಿ ನಾನು ಕಟ್ ಮಾಡ್ಕೊಳ್ತೇನೆ ಈ ರೀತಿ. ನೋಡಿ, ಇಷ್ಟು ನಾನು ತೆಕ್ಕೊಂಡಿದ್ದೇನೆ. ಇದನ್ನು ಕರೆಕ್ಟಾಗಿ ಕಟ್ ಮಾಡ್ಕೊಳ್ಬೇಕು. ಇವಾಗ ಏನು ಮಾಡ್ತೇನೆ ಅಂತ ಹೇಳಿದರೆ, ನೋಡಿ, ಹೀಗೆ ನಾನು ಸೀಳ್ಬೇಕು ಇದನ್ನು ಈ ರೀತಿಯಾಗಿ ಸೀಳಬೇಕು, ಇಷ್ಟೇ ಸೀಳ್ಕೊಳ್ಬೇಕು ನಾನು. ಹಾಗಾಗಿ ಈ ಎಲೆ ಎಲ್ಲಿದೆ ಅದರ ಸರ್ತಕ್ಕೆ ಹೀಗೆ ನಾನು ಸೀಳ್ಕೊಳ್ತೇನೆ. ನೋಡಿ, ಈ ರೀತಿಯಾಗಿ ನಾನು ಸೀಳ್ಕೊಳ್ತಾ ಇದ್ದೇನೆ.
ಅಂದರೆ ಎರಡು ಭಾಗ ಮಾಡಿಬಿಡು ಸೀಳಿ.
ಹಾಂ, ಸೀಳಿಕೊಂಡು ಎರಡು ಭಾಗ ಮಾಡಿಬಿಡ್ಬೇಕು. ನೋಡಿ, ಈ ರೀತಿಯಾಗಿ ಎರಡು ಭಾಗ ಮಾಡ್ಕೊಳ್ಬೇಕು. ಜಾಸ್ತಿ ದಪ್ಪ ಇಟ್ಕೊಳ್ಬಾರ್ದು, ಸ್ವಲ್ಪ ಸಪೂರ ಮಾಡ್ಕೊಳ್ಬೇಕಿದು. ನೋಡಿದ್ರೆ ವೀಕ್ಷಕರೇ, ಈ ರೀತಿಯಾಗಿ ನಾನು ಮಾಡ್ಕೊಂಡಿದ್ದೇನೆ. ಸರಿಯಾಗಿ ನೋಡಿ, ಕಾಣಿಸ್ತಾ ಇದೆಯಾ?
ಸ್ವಲ್ಪ ಕೈಯಲ್ಲಿ ಇಟ್ಟು ತೋರಿಸಿ, ಕೈಯಲ್ಲಿ ಇಟ್ಟು ತೋರಿಸಿ, ಬ್ಲರ್ ಆಗ್ತದೆ.
ನೋಡಿ ನೋಡಿ, ಈ ರೀತಿಯಾಗಿ ನಾನು ಕಟ್ ಮಾಡ್ಕೊಂಡಿದ್ದೇನೆ.
ಈಗ ಉಲ್ಟಾ ತಿರ್ಗಿಸಿ, ತಿರ್ಗಿಸಿ ತೋರಿಸಿ.
ನೋಡಿ,
ಹ್ಞೂ,
ಈ ಎಲೆಯನ್ನು ನಾನು ಇವಾಗ ತೆಗೆಯೋದಿಲ್ಲ, ಲಾಸ್ಟಿಗೆ ತೆಗಿತೇನೆ. ಇವಾಗ ನೋಡಿ, ಇಲ್ಲಿ ಹೀಗೆ ಇಡಬೇಕು ಈ ಹೆಣೆ ಮೇಲೆ. ನೋಡಿ, ಈ ರೀತಿಯಾಗಿ ಇಡಬೇಕು ಹೆಣೆ ಮೇಲೆ.
ನಿಮಿಷ ಈಗ ಹಿಂಗಡೆ ಕೈ ಹಿಡ್ರಿ, ಗೊತ್ತು ಇಲ್ಲ ಬ್ಲರ್ ಆಗುತ್ತೆ.
ನೋಡಿ
ಹಾಂ
ನೋಡಿ, ಈ ರೀತಿಯಾಗಿ ಹೆಣೆ ಮೇಲೆ ಇಟ್ಟು ಮಾರ್ಕ್ ಹಾಕೊಳ್ಬೇಕು, ಎಷ್ಟು ಉದ್ದ ಇದೆ ನಮ್ದಿದ್ದು ಅಂತ ಹೇಳಿ ಮಾರ್ಕ್ ಹಾಕೊಳ್ಬೇಕು ಈ ರೀತಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಮಾರ್ಕ್ ಹಾಕೊಂಡ್ರಾ
ಅಲ್ಲೊಂದು ಕ್ರಾಸ್ ಸ್ಲೈಡ್ ಮಾಡಬೇಕಲ್ಲ.
ಕ್ರಾಸ್ ಕಟ್ ಮಾಡ್ಬೇಕು. ನೋಡಿ, ಈ ರೀತಿಯಾಗಿ ಕ್ರಾಸ್ ಕಟ್ ಮಾಡಬೇಕು.
ನೋಡಿ ವೀಕ್ಷಕರು, ಸೆಮ್ಯಾಗಿ ನೋಡ್ಕೊಳ್ಳಿ. ಇಲ್ಲಿ ಆ ಒಂದು ಇದು ಎಳತೆದ ಒಂದು ಸ್ಟ್ರೇಟ್ ಕಟ್ ಎಷ್ಟಿತ್ತು ಅಷ್ಟಕ್ಕೆ ಅವರು ಸ್ಟ್ರೇಟ್ ಕಟ್ ಮಾಡಿದ್ದಾರೆ.
ಇಲ್ಲಿ ಸ್ಟ್ರೇಟ್ ಕಟ್ಟು,
ಈ ಕಡೆ ಕ್ರಾಸ್ ಕಟ್ ಯಾಕೆ ಅಂತ ಹೇಳಿದರೆ, ಈ ಕಡೆ ಮೇಲ್ಗಡೆಯಿಂದ ಕ್ರಾಸ್ ಕಟ್ ಇರೋದ್ರಿಂದ ಅದ್ರೊಳಗೆ ಹಾಕ್ತಾರೆ.
ಇಲ್ಲಿ ಕ್ರಾಸ್ ಕಟ್ಟಿದ್ದಲ್ಲಿ ಹೀಗೆ ಕ್ರಾಸ್ ಕಟ್ ಹೀಗೆ ಹಾಕಲಿಕ್ಕೆ ನೋಡಿ ಸರಿಯಾಗಲಿ ಅಂತ ಹೇಳಿ ಈ ರೀತಿ ಕ್ರಾಸ್ ಕಟ್ ಮಾಡಿದೆ ನಾನು.
ಹಾಂ, ಈ ಥರ.
ನೋಡಿ, ಕ್ರಾಸ್ ಕಟ್ ಮಾಡಿದ್ದೇನೆ ಈ ರೀತಿ.
ಹಾಂ,
ಈ ರೀತಿಯಾಗಿ ನೀವು ಕ್ರಾಸ್ ಕಟ್ ಮಾಡಬೇಕು. ಇವಾಗ ಈ ಸಿಪ್ಪೆಯನ್ನು ತಕ್ಕೊಳ್ಬೇಕು ಈ ರೀತಿಯಾಗಿ.
ಅಲ್ಲಿಂದ ಅಲ್ಲಿವರೆಗೆ ಆ ಸಿಪ್ಪೆನ ತೆಗೆದುಬಿಟ್ಟು,
ನೋಡಿ ನೋಡಿ, ಈ ರೀತಿಯಾಗಿ ಸಿಪ್ಪೆಯನ್ನು ಕೀಳಬೇಕು.
ಹಾಂ ನೋಡಿ ವೀಕ್ಷಕರೇ, ಬ್ಯಾಕ್ಗ್ರೌಂಡ್ ಕೈ ಕೊಡಿ ಸ್ವಲ್ಪ ಅವರು. ಹಾಂ ನೋಡಿ ವೀಕ್ಷಕರೇ, ನೋಡಿ ಈ ಥರ.
ನೋಡಿ ಇಲ್ಲಿ ಕ್ರಾಸ್ ಕಟ್ ಆಗಿದೆ ನೋಡಿ,
ನೋಡಿ ಇಲ್ಲಿ ಕ್ರಾಸ್ ಕಟ್ ಆಗಿದೆ, ಈ ಥರ ಸ್ಟ್ರೇಟ್ ಕಟ್ ಇದೆ.
ಇಲ್ಲಿ ಸ್ಟ್ರೇಟ್ ಕಟ್ ಇದೆ.
ಹಾಂ ಸರಿ.
ಸೊ ಇವಾಗ ಏನು ಮಾಡಬೇಕಪ್ಪ ಅಂತ ಹೇಳಿದರೆ, ಈ ಕ್ರಾಸ್ ಕಟ್ ಇದೆ ಆಗಿದೆ ಅಲ್ಲ, ಇಲ್ಲಿ ನೋಡಿ, ಈ ಕ್ರಾಸ್ ಕಟ್ ಆಗಿದೆಯಲ್ಲ ಇಲ್ಲಿ, ಈ ಕ್ರಾಸ್ ಕಟ್ ಆಗಿದೆಯಲ್ಲ ಇಲ್ಲಿ, ಇದರ ಒಳಗೆ ಇದನ್ನು ನಾವು ಈ ಕ್ರಾಸ್ ಕಟ್ ಇರೋದನ್ನು ಈ ರೀತಿಯಾಗಿ ತೂರಿಸ್ಬೇಕು ಇದ್ರೊಳಗೆ.
ಹಾಂ, ಅದು ಎಷ್ಟು ಹೋಗಿದೆ ಅಷ್ಟು.
ಹಾಂ, ಇನ್ನೊಂದು ಸ್ವಲ್ಪ ಜಾಸ್ತಿ ಹೋಗಬೇಕು ನೋಡಿ. ಇಷ್ಟನ್ನು ನಾನು ಇದರೊಳಗೆ ಹೋಗಿಸ್ತೇನೆ ನೋಡಿ. ಇಲ್ಲಿ ಕರೆಕ್ಟಾಗಿ ಕೂರ್ಬೇಕಿದು, ಕಾಣಿಸ್ತಾ?
ಅದರ ಸ್ಕಿನ್ ಇದು ಈ ಸ್ಕಿನ್ ಮೇಲೆ ಕೂರಬೇಕು.
ಈ ಸ್ಕಿನ್ ಮೇಲೆ ಟಚ್ ಆಗಿರಬೇಕು ನೋಡಿ ಈ ರೀತಿಯಾಗಿ.
ಓಹೋ.
ಮತ್ತು ಈ ಸೈಡಿಂದ ಏನು ಭಾಗ ಇರುತ್ತೆ, ಈ ಸೈಡಿನ ಸ್ಕಿನ್ ಟು ಸ್ಕಿನ್ನು ಟಚ್ ಆಗಬೇಕು, ಅಥವಾ ಈ ಸೈಡಿನ ಸ್ಕಿನ್ ಟು ಸ್ಕಿನ್ ಟಚ್ ಆಗಬೇಕು. ಈ ಕಡೆ ತೋರಿಸಿ ನೋಡಿ, ಸ್ಕಿನ್ ಟು ಸ್ಕಿನ್ ಈ ರೀತಿಯಾಗಿ ಟಚ್ ಆಗಿರಬೇಕು ನೋಡಿ.
ಒಂದು ನಿಮಿಷ. ಹಾಂ,
ಈ ರೀತಿಯಾಗಿ ಸ್ಕಿನ್ ಟು ಸ್ಕಿನ್ ಟಚ್ ಆಗಿರಬೇಕು. ಈ ಸೈಡಿಂದನೂ ಸ್ಕಿನ್ ಟು ಸ್ಕಿನ್ ಟಚ್ ಆಗಿರಬೇಕು ನೋಡಿ. ಈ ರೀತಿಯಾಗಿ ಸ್ಕಿನ್ ಟು ಸ್ಕಿನ್ ನೋಡಿ ಇಲ್ಲಿ, ಇಲ್ಲಿ ನೋಡಿ,
ಫಸ್ಟ್ ನೋಡಲಿಕ್ಕೆ ಇದು ತುಂಬ ಕಷ್ಟ ಅನಿಸುತ್ತೆ, ಆದರೆ ತುಂಬ ಸುಲಭ ಇದೆ.
ನೋಡಿ ಇಲ್ಲಿ ನೋಡಿ,
ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಕ್ಕೆ ನಿಮಗೆ ಸ್ವಲ್ಪ ಕಷ್ಟ ಅನಿಸುತ್ತೆ ನೋಡಿ.
ನೋಡಿ ಈ ರೀತಿಯಾಗಿ ಸ್ಕಿನ್ ಟು ಸ್ಕಿನ್ ಟಚ್ ಆಗಿರಬೇಕು. ಆ ನಂತರ ಇಂತಹ ಪ್ಲಾಸ್ಟಿಕ್ ಸ್ಟ್ರಿಪ್ಗಳನ್ನು ಮಾಡಿಟ್ಕೊಳ್ಬೇಕು ನಾವು. ನೋಡಿ, ಇದು ಪಿಂಕ್ ಕಲರ್ ಸ್ಟ್ರಿಪ್ ಇದೆ ನೋಡಿ ನನ್ನ ಹತ್ರ. ಇದು ಮನೆಯಲ್ಲಿ ಸಾಮಾನು ತಂದಿರುವಂಥ, ತರಕಾರಿ ತಂದಿರುವಂಥ ಒಂದು ಕವರ್ನ ಸ್ಟ್ರಿಪ್ ಇದು. ಈ ಸ್ಟ್ರಿಪ್ಪನ್ನು ಇದ್ರ ಮೇಲೆ ಸರಿಯಾಗಿ ಸುತ್ತಬೇಕು.
ಫುಲ್ ಟೈಟಾಗಿ
ನೋಡಲಿಕ್ಕೆ ನಿಮಗೆ ಸ್ವಲ್ಪ ಟಫ್ ಕಾಣ್ಬೋದು, ಆದರೆ ಬಿಲ್ಕುಲ್ ಖಂಡಿತವಾಗಿ.
ಒಂದೆರಡು ಮಾಡುವಾಗ ಸ್ವಲ್ಪ ಕಷ್ಟ ಆಗುತ್ತೆ, ನಂತರ ನಿಮಗೆ ಸುಲಭ,
ನೋಡಿ, ಒಂದು ಹೆಣೆಗೆ ಇಲ್ಲಿ ಒಂದು ತೈವಾನ್ ಸೀಬೆ ಹಣ್ಣಿನ ಒಂದು ಇದು ಮಾಡಿದ್ವಿ ನಾವು ನೋಡಿ. ಇದು ತೈವಾನ್ ಸೀಬೆ ಹಣ್ಣಿನ ಒಂದು ತಳಿ ಇದು. ಇಲ್ಲಿ ಮುಂದೆ ನಮಗೆ 1 ಕೆಜಿಗೆ ಎರಡೇ ಕಾಯಿ ಬರುವಂತಹ ಒಂದು ಇದು ಸೀಬೆ ಹಣ್ಣಿದು ನೋಡಿ. ಮನೆಯಲ್ಲೇ ಸಿಗುವಂಥ ವಸ್ತುಗಳು ಬಳಸ್ಕೊಂಡು ನಾವು ಕಸಿಯನ್ನು ಮಾಡ್ಬೋದು. ನಿಮಗಿದು ಸ್ವಲ್ಪ ಟಫ್ ಕಾಣ್ತಾ ಇರ್ಬೋದು, ಅಯ್ಯೋ ಇದು ಯಾರಿಗೆ ಬೇಕಪ್ಪ ಅನಿಸ್ತಾ ಇರ್ಬೋದು. ಆದರೆ ನಿಮಗೆ ಫಸ್ಟ್ ನೋಡ್ತಾ ನೋಡಿ, ಇಲ್ಲಿ ನಮ್ಮದು ಎಲೆ ಕಿತ್ತು ಹೋಯ್ತು, ಹೋಗಲಿ ಪರವಾಗಿಲ್ಲ, ಆದರೆ ಕಣ್ಣು ಓಪನ್ ಇದೆ ನಮ್ದು ಇಲ್ಲಿ ನೋಡಿ.
ಪರವಾಗಿಲ್ಲ. ಆದರೆ ಕಣ್ಣು ಓಪನ್ ಇದ್ರೆ ಆಯ್ತಲ್ಲ,
ಈ ಕಣ್ಣನ್ನು ಹಾಗೇ ಬಿಡಬೇಕು
ಅದು ಕ್ಲೋಸ್ ಮಾಡಬಾರ್ದು. ಹಾಂ, ಈ ಸ್ಟ್ರಿಪ್ ಸುತ್ತುವ ಮುಂಚೆ ಇದು ಗಮನದಲ್ಲಿ ಇಟ್ಕೊಳ್ಳಿ ವೀಕ್ಷಕರೇ. ಇವ್ರು ಯಾವ ಥರ ತೋರಿಸ್ತಿದ್ದಾರೆ ಅದೇ ಥರವಾಗಿ ನಾವು ಇದನ್ನು ಮಾಡಬೇಕು ನೋಡಿ. ಹಿಂಗೆ ಕವರ್ ಆಗೋ ಚಾನ್ಸಸ್ ಇರುತ್ತೆ ಅಂತ ಕವರ್ ಆಗ್ಲಿಕ್ಕೆ ಕೊಡಬಾರ್ದು.
ನೋಡಿ.
ಇದು ಎಷ್ಟು ದಿನದಲ್ಲಿ ಕೊಡ್ತದೆ?
ಇಷ್ಟು ಇದು ಒಂದು 20 ದಿನದಲ್ಲಿ ಕೂಡಿಬಿಡುತ್ತೆ.
ಹಾಂ ಹಾಂ
ಈ ರೀತಿಯಾಗಿ ಯಾವುದೇ ಗಾಳಿ ನೀರು ಏನು ಹೋಗಬಾರ್ದು ಇಲ್ಲಿ ಒಳಗೆ, ಆ ರೀತಿಯಾಗಿ ಗಟ್ಟಿಯಾಗಿ ಕಟ್ಟಿಬಿಡಬೇಕು.
ಇದು ಒಂದು ವಿಧಾನ.
ಹಾರ್ಡ್ವುಡ್ ಗ್ರಾಫ್ಟಿಂಗಲ್ಲಿ ಇದೊಂದು ಸ್ವಲ್ಪ ಬ್ಯಾಕ್ಗ್ರೌಂಡ್ ಕೈಗೆ ತೋರಿಸುವ.
ಹಾರ್ಡ್ವುಡ್ ಗ್ರಾಫ್ಟಿಂಗ್ ಇದು ಒಂದು ವಿಧಾನ ನೋಡಿ.
ನೋಡಿ ವೀಕ್ಷಕರೇ, ಇವರು ಸುತ್ತಿದ್ದಾರೆ ನೋಡಿ. ಈ ಕಣ್ಣನ್ನು ಬಿಟ್ಟಿದ್ದಾರೆ ಅವರು ಇಲ್ಲಿ ನೋಡಿ. ಈ ಕಣ್ಣು ನಿಮಗೆ ಓಪನ್ ಕಾಣ್ತಾ ಇದೆಯಲ್ಲ ನೋಡಿ, ಈ ಕಣ್ಣು ಕಾಣ್ತಾ ಇದೆಯಲ್ಲ, ಅಲ್ಲಿ ಓಪನ್ ಬಿಟ್ಟಿದ್ದಾರೆ. ಬಾಕಿದೆಲ್ಲ ಪೂರ್ತಿ ಸುತ್ತಿದ್ದಾರೆ ನೋಡಿ.
ಇದು ಒಂದು ತಳಿಯ ಪೇರ್ಲೆ ಗಿಡ.
ನೋಡಿ, ಅಕ್ಕಪಕ್ಕದಲ್ಲೇ ಮಾಡಿದ್ದೇವೆ.
ಇದು ಒಂದು
ಇದು ನಿಮಗೆ ಹಿಂದಿನ ಒಂದು ಸಂಚಿಕೆಯಲ್ಲಿ ತೋರಿಸಿದಂತಹ ಒಂದು ಕಸಿ ವಿಧಾನ ಇದು. ಇದು ಇನ್ನೊಂದು.
ಇದು ಇನ್ನೊಂದು. ಇದರಲ್ಲಿ ಇನ್ನೊಂದಿದೆ, ಅದು ಕೂಡ ತುಂಬಾ ಈಸಿ ಮೆಥಡು. ಅದನ್ನು ನೆಕ್ಸ್ಟ್ ಸಂಚಿಕೆಯಲ್ಲಿ ಹಾಕಿ ತೋರ್ತೇನೆ. ಈ ಒಂದು ಕಸಿಯನ್ನ ವೀಕ್ಷಕರೇ, ನಾವು ಕೇವಲ ಪೇರ್ಲೆ ಗಿಡಕ್ಕೆ ಮಾತ್ರ ಮಾಡಬೇಕು ಅಂತ ಇಲ್ಲ. ನಾವು ಮಾವಿನ ಗಿಡಕ್ಕೆ ಮಾಡ್ಬೋದು, ಹಲಸಿನ ಗಿಡಕ್ಕೆ ಮಾಡ್ಬೋದು, ಚಿಕ್ಕು ಗಿಡಕ್ಕೆ ಮಾಡ್ಬೋದು, ಅಂಜೀರ್ ಹಣ್ಣಿನ ಗಿಡಕ್ಕೆ ಮಾಡ್ಬೋದು, ನಿಂಬೆ ಗಿಡಕ್ಕೆ ಮಾಡ್ಬೋದು, ಹೂವಿನ ಗಿಡಗಳಿಗೆ ಮಾಡ್ಬೋದು, ಹಾಗೆ ಬೇರೆ ಎಲ್ಲ ರೀತಿಯ ಗಿಡಗಳಿಗೆ ಇದನ್ನು ಮಾಡ್ಬೋದು ವೀಕ್ಷಕರೇ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಒಂದು ವಿಚಿತ್ರ, ಒಂದು ವಿಶೇಷವಾದ ಒಂದು ಕಸಿಯ ಬಗ್ಗೆ ಮಾಹಿತಿಯನ್ನು ತರ್ತೇನೆ ವೀಕ್ಷಕರೇ. ಅದ್ಯಾವ್ದಪ್ಪ ಅಂತ ಹೇಳಿದ್ರೆ, ಆಲೂಗಡ್ಡೆಗೆ ಟೊಮೆಟೊ ಗಿಡದ ಒಂದು ಕಸಿಯನ್ನು ಹೇಗೆ ಮಾಡಬೇಕು ಅಂತ ನಿಮಗೆ ತೋರಿಸ್ತೇವೆ ವೀಕ್ಷಕರೇ. ಹಾಗಾದ್ರೆ ವೀಕ್ಷಕರೇ, ಇವತ್ತಿನ ಸಂಚಿಕೆ ನಿಮಗೆ ಹೇಗನ್ನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ ವೀಕ್ಷಕರೇ. ಅಲ್ಲಿವರೆಗೆ ನಗ್ತಾರಿ, ಖುಷಿಯಾಗಿರಿ. Take care, bye.